ಹುಬ್ಬಳ್ಳಿಯಲ್ಲಿ ನೇಹಾ ತಂದೆ ನಿರಂಜನ್ ಕಾರಿಗೆ ಆಟೋ ಡಿಕ್ಕಿ ಆಗಿದೆ. ಡಿಕ್ಕಿ ಹೊಡೆದ ಆಟೋ ಚಾಲಕನಿಗೆ ಸಾರ್ವಜನಿಕರಿಂದ ಸಖತ್ ಗೂಸಾ ಕೂಡ ಬಿದ್ದಿದೆ. ಕುಡಿದ ಮತ್ತಿನಲ್ಲಿ ಆಟೋ ಡಿಕ್ಕಿ ಹೊಡೆದಿದ್ದಾರೆ ಅನ್ನುವಂತ ಆರೋಪವನ್ನ ಕೂಡ ಮಾಡ್ಲಾಗ್ತಾ ಇದೆ. ಡಿಕ್ಕಿ ಹೊಡೆದ ಆಟೋ ಚಾಲಕನಿಗೆ ಸದ್ಯ ಸಾರ್ವಜನಿಕರಿಂದ ಗೂಸ ಬಿದ್ದಿದೆ. ಇನ್ನೊಂದ್ ಕಡೆಯಲ್ಲಿ ಕುಡಿದ ಮತ್ತಿನಲ್ಲಿ ಆಟೋ ಡಿಕ್ಕಿ ಹೊಡೆದಿದ್ದಾನೆ ಅನ್ನುವಂತ ಆರೋಪ ಇದ್ರೆ, ಇನ್ನೊಂದ್ ಕಡೆಯಲ್ಲಿ ಉದ್ದೇಶಪೂರ್ವಕವಾಗಿ ಆಟೋ ಡಿಕ್ಕಿ ಹೊಡೆದಿದ್ದಾನೆ ಅಂತ ಕಿಡಿಕಾರಲಾಗ್ತಾ ಇದೆ. ಬಳಿಕ ಚಾಲಕನನ್ನ ಪೊಲೀಸರಿಗೆ ಒಪ್ಪಿಸಿದ್ದಾರೆ Niranjan Hiremath. ಒಂದ್ ಕಡೆಯಲ್ಲಿ ಕುಡ್ದಿದ್ದ ಆ ಕಾರಣಕ್ಕೆ ಡಿಕ್ಕಿ ಹೊಡೆದಿದ್ದಾನೆ ಅಂತ ಹೇಳ್ತಾ ಇದ್ರೆ, ಇನ್ನೊಂದ್ ಕಡೆಯಲ್ಲಿ ಉದ್ದೇಶಪೂರ್ವಕವಾಗಿಯೇ ಡಿಕ್ಕಿ ಹೊಡೆಯಲಾಗಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ.
ಸರ್ ನೋಡಿ ಸರ್, ನಮ್ಮ ಗಾಡಿಗೆ ಅಲ್ಲಿಂದ ಸರ್ಕಲ್ಲಿಂದ ಬಂದ ನಾವ ಪೂರ ರ್ಯಾಶರಿ.
ಆಯ್ತು ಸರ್, ಕರ್ಕೊಂಡೋಗಿ ಕರ್ಕೊಂಡು
ಹತ್ರಿ
ಸರ್ ಕರ್ಕೊಂಡೋಗಿ ನೋಡ್ರಿ.
ಹಾಂ
ಇಲ್ಲಿ ಮೈಸೂರು ಸಿದ್ದೇಶ್ವರ ಪಾರ್ಕ್ ಯಾರೊಬ್ಬ ಕೆ ಎ ಇಪ್ಪತ್ತೈದು ಡಬಲ್ ಎ ಅರವತ್ನಾಲ್ಕು ಎಪ್ಪತ್ತಾರು ಆಟೋ ರಿಕ್ಷಾದನು ಹಾಂ ಫುಲ್ಲು ಡ್ರಿಂಕ್ಸ್ ಮಾಡಿ ಗಾಡಿ ಓಡಿಸ್ತಾ ಇದ್ದಾನೆ.
ಸಿದ್ದೇಶ್ವರ ಪಾರ್ಕ್, ಸಿದ್ದೇಶ್ವರ ಪಾರ್ಕ್.
ಆ ನಮ್ಮ Niranjan Hiremath ಗಾಡಿಗೆ ಟಚ್ ಮಾಡಕ್ಕೆ ಹೋಗಿದ್ದಾನೆ. ಈಗ ಇಮಿಡಿಯೇಟಾಗಿ ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಅಥವಾ ನೀವು ಯಾರಾದರೂ ಒಬ್ಬರು ಬಂದ ಗಾಡಿ ಡಿಟೈನ್ ಮಾಡಿ, ಇವನೇ ಮೆಡಿಕಲ್ ಮಾಡಿಸಿ. ಹಾಂ ರೈಟ್, ಇಮಿಡಿಯೇಟಾಗಿ.
ಆಮೇಲೆ ಇವನ್ ಸ್ವಲ್ಪ ಇದು ನೋಡಂತೆ.
ಎಲ್ಲಿ ನಮಗೆ ಆಯ್ತು ಹೋಗಿ.
ಬಾಕಿ ಹೋಗ್ಬಿಡ್ರಿ.
ನೀವು ಯಾವ ಕಡೆ?
ಜಸ್ಟ್ ಸರ್ ನಾವು ಸರ್ ನಾನು ಆ್ಯಕ್ಚುಲಿ ಇದು ಕೊಂಡಿದ್ದೆ ಕೇಲಿಗೆ.
ನೀವು ಯಾವ ಕಡೆ?
ಹ್ಞೂ ನಾನು ಹಿಂಗಾಸಿ ಹೋಗಿ ತತ್ತು ಹೋಗಿ ಅಲ್ಲಿ ಹೋಗ್ಬೇಕಂತ ನಾನು ಇವನು ಒಟ್ಟ ನನ್ನ ಸೈಡೇ ಬಿಡೋಲ್ಲ. ಯಾಕೆ ಹಂಗೆ ಯಾಕೆ ಮಾಡಿದಿ? ನನಗೆ ಆ ಸಿಗ್ನಲ್ ಸಿಗ್ನಲ್ಲಿಂದ ಕಾಡಿದ್ದೀನಿ ಅಲ್ಲಿ ಯಾಕೆ ಹಂಗ್ಯಾಕೆ ಮಾಡಿದಿ? ಸಾರಿ ಕರೇನು ಯಾಕೆ ಮಾಡಿದಿ ಹಂಗೆ?
ಅಲ್ವಾ ಇಷ್ಟು ಕುಡ್ದ.
ಈ ನಮ್ನಿ ಟೈಟ್.